ಅಧಿಕಾರದಲ್ಲಿದ್ದರೆ ನಾವು ಉಸಿರಾಡ್ತಿರ್ಲಿಲ್ಲ ಅಂತ ಛಲವಾದಿ ನಾರಾಯಣ ಸ್ವಾಮಿ ಹೇಳಿದ್ರು.
ನೋಡಿ, ನೀವು ಯಾರ್ದಾರ ತಂದು ಯಾರಿಗಾರ ಹೇಳಿದ್ರೆ ನಾವೇನು ಉತ್ತರ ಕೊಡೋದು? ಅವ್ರು ಹೇಳ್ರಿ ಅಲ್ಲ, ಅವ್ರು ಏನು ಹೇಳ್ತಾರೆ ನಾವೇ ಎಲ್ಲಿ ಎದಕ್ಕೆ ಉತ್ತರ ಕೊಡೋದು?
ಅಂದ್ರೆ ಈ ಟೈಮಲ್ಲಿ ಕೋವಿಡ್ ಹಗರಣ
ಸರ್ಕಾರ ಇದೆ, ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ಕೊಡ್ತಾರೆ. ನೀವೆಲ್ಲರೂ ಅವ್ರು ಏನು ಹೇಳಿದ್ರೆ ನಮಗೆ ಕೇಳೋದು, ನಮ್ದು ಅವ್ರು ಕೇಳಿದ್ರಿಂದ ಪರಿಹಾರ ಆಗೋಲ್ಲ ಅದು.
ಅಂದ್ರೆ DKಶಿ ಅವರು ಹೇಳಿದ್ರು ಸರ್, ಕೋವಿಡ್ ಹಗರಣಗಳು ಬಯಲಿಗೆ ತರ್ತವೆ ಅಂತ ಹೇಳಿದ್ರೆ ದುಡ್ಡು ಹುಡ್ಕೊಂಡು ತಿಂತಾರೆ ಬೆಟ್ಟಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ತಕ್ಕಂಥದ್ದು ಕಾಂಗ್ರೆಸ್ ಅಂದ್ರೆ ಅಧಿಕಾರದಾಗಿದ್ರೆ ಉಸಿರಾಡ್ತಿರ್ಲಿಲ್ಲ, ಸತ್ತೋಗ್ತಿದ್ರೆ ಅಂತ.
ನೋಡಿ, ಅದೆಲ್ಲ ಬೇಡ. ಅದಕ್ಕೆ ಅವ್ರು ಏನು ಹೇಳಿದ್ರು ಅದಕ್ಕೆ ನಾವ್ ಹೇಳುದು, ನಾವ್ ಅದಕ್ಕೆ ಹೇಳುದು, ಅದು ಅವಶ್ಯಕತೆ ಇಲ್ಲ.
ಸರ್, ಈಗ ಸರ್,
ತನಿಖೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಈಗಾಗಲೇ ವರದಿ ಕೊಟ್ಟಿದೆ, ಅದ್ರ ಮೇಲೆ ಮತ್ತೆ ಇನ್ನೂ ತನಿಖೆ ಆಗ್ಬೇಕು.
ನಿಮ್ಮದೇ ಸರ್ಕಾರದ ನಾಯಕರುಗಳ ನಡುವೆ ಅಧಿಕಾರದ ಹಂಚಿಕೆಯ ವಿಷಯ ಬಹಳ ಜೋರಾಗಿ ನಡೀತಾ ಇದೆ.
ಅಧಿಕಾರ ಹಂಚಿಕೆ
ನೋಡಿ, ಅದು ಮುಗಿದು ಅದು ನೀವು ಅದ್ರ ಸಿದ್ದರಾಮಯ್ಯ ಅವ್ರಿಗೆ ಕೇಳಬೇಕು, ಅಧ್ಯಕ್ಷ ಕೇಳ್ಬೇಕು.
ಅದರಲ್ಲಿ ಒಬ್ರು ಆಗಿದೆ ಅಂತ ಹೇಳ್ತಾರೆ, ಒಬ್ರು ಇಲ್ಲ ಅಂತ ಹೇಳ್ತಾರೆ. ಅದರಲ್ಲಿ
ಈಗ ನಾ Satish Jarkiholi ಕೇಳಿ ನಾ ಏನ್ ಹೇಳೋದು? ಪಾರ್ಟಿನೂ ಅಲ್ಲ, ಅದಕ್ಕೆ ಅದ್ರಲ್ಲಿ ಭಾಗಿದಾರಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಕೇಳಿ ಅಥವಾ ನಮ್ಮ ಅಧ್ಯಕ್ಷ ಕೇಳಿ, ಅವರಿಂದ ಸ್ಪಷ್ಟವಾದ ನಿಮ್ಗೆ ಉತ್ತರ ಸಿಗ್ಬೋದು.
ಪರಮೇಶ್ವರ್ ಅವರು ಕೂಡ ನಾವೇನ್ ಮಾಡ್ಬೇಕು ಅವರಿಬ್ರು ಇದು ಮಾಡಿದ್ರೆ ಅಂತ ಹೇಳಿದ್ರು.
ಮತ್ತೆ ಅಲ್ಲಿಗೆ ಮತ್ತೆ ಮತ್ತೆ ಸುತ್ತ ಅಲ್ಲೇ ಬರ್ತದೆ.
ನೀವೇನ್ ಹೇಳ್ತೀರಾ ಸರ್?
ನಾವೇನು ಹೇಳೋದಿಲ್ಲ. ಅದನ್ನ ಕೇಳಿದ್ರೆ ಅವ್ರನ್ನೇ ಕೇಳಿ, ಯಾಕೆ ಕೇಳಿದ್ರು, ಹಿಂಗ್ ಯಾಕೆ ಕೇಳಿದ್ರಿ, ಏನ್ ಹತ್ರ ಅರ್ಥ ಅಂತ ಕೇಳಿದ್ರೆ ಅವ್ರು ಅದಕ್ಕೆ ಸ್ಪಷ್ಟವಾದ ನಿಮ್ಗೆ ಉತ್ತರ ಸಿಗ್ಬೋದು.
ನೀವು ಕೂಡ ಸಿಎಂ ರೇಸಲ್ಲಿ ಇದ್ದೀರಾ?
ಪಾರ್ಟಿ ಒಳಗಡೆ ಎಲ್ರಿಗೂ ಈ ತರದ ಚರ್ಚೆಗಳು ಹುಟ್ಟಾಕಳಕ್ ಕಾರಣ ಏನು?
ಸ್ವಾಭಾವಿಕ, ಒಂದ್ ಪಕ್ಷ, ಒಂದ್ ಮನೆ, ಒಂದ್ ಕುಟುಂಬ ಅಂದ್ರೆ ಇದೆಲ್ಲ ಘರ್ಷಣೆ ಎಲ್ಲ ಇದ್ದಿದ್ದೇ, ಅದು ಸ್ವಾಭಾವಿಕ. ಇದ್ರಲ್ಲಿ ಏನ್ ಪ್ರಶ್ನೆ ಇಲ್ಲ.
ಅಧಿಕಾರಕ್ಕೆ ಬಂದು 2-2.5 ವರ್ಷ ಆಗ್ತಾ ಬಂತಲ್ಲ, ಆ ಪ್ರಶ್ನೆ ಬಂತ ಅಂತ.
ಯಾವ್ದ್ರೆ
ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದು 2 ವರ್ಷ ಆಗ್ತಾ ಬಂತು, ಪವರ್ ಶೇರಿಂಗ್ ವಿಚಾರ ಏನಾದ್ರು
ಅದು ನೋಡಿ ಹೇಳಿದಿನ, ಅದು ಅವ್ರ ಮಧ್ಯೆ ಇರುವಂತ ಚರ್ಚೆ, ಅದು ನಮಗ ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರಿಂದ ಏನೋ ಸ್ಪಷ್ಟವಾದ ಉತ್ತರ ನಿಮ್ಗೆ ಸಿಗ್ಬೋದು ಅಲ್ಲಿ ಕೇಳಿದ್ರೆ.
ನೀವು ಸಿಎಂ ರೇಸಲ್ಲಿ ಇಲ್ವಾ ಸರ್?
ಮುಂಬರುವಂತ ದಿನಗಳಲ್ಲಿ ಅಧಿಕಾರ ಹಂಚಿಕೆ ಅಂತ ಏನಾದ್ರು ಬಂದ್ರೆ ಆ ಸಿಎಂ ರೇಸ್ ಅಲ್ಲಾಗಿ Satish Jarkiholi ಇದಾರ?
ನೋಡಿ, ಈಗಾಗಲೇ ಹೇಳಿದೀವಿ, ಸಾಕಷ್ಟು ಸಾರಿ ಹೇಳಿದೀವಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲದ ವಿಷಯ ಅದು. ನಾವೇನಿದ್ರು ಮಂತ್ರಿ ಆಗಿದ್ವಿ, ಮಂತ್ರಿ ಕೆಲಸ ಮಾಡ್ತಾ ಇದ್ವಿ. ಸೊ ಈಗ ಮುಖ್ಯಮಂತ್ರಿ ಅಧ್ಯಕ್ಷ ಚರ್ಚೆ ಅನಾವಶ್ಯಕ ಈ ಹಂತದಲ್ಲಿ.
ಅಲ್ಲ, ನಿಮ್ ಬೆಂಬಲ ಸಿಎಂ ಅಥವಾ DKಶಿ ಅವರು?
ಅದು ನಮ್ದು ಹೈಕಮಾಂಡಿಗೆ ನಮ್ ಬೆಂಬಲ ಅಷ್ಟೇ.
ಇವರು ಮೊನ್ನೆ ಹೇಳಿದ್ರೆ ಸರ್, 28ಕ್ಕೆ ನಾವು ಸಿಎಂ.
ಯಾವ್ದು 28 ತಿಳಿದೀವಿ, ಈಗ ತಿಳಿಲಿಲ್ಲ. 28ಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಈ ಚರ್ಚೆಗಳ ನಡುವೆನೆ ಕೂಡ ಸಿದ್ದರಾಮಯ್ಯ ಅವರು ಚಾಮರಾಜನಗರದಲ್ಲಿ ಹೇಳಿದ್ದಾರೆ, ನಾನು ರಾಜಕೀಯ ಕೊನೆಗಾಲದಲ್ಲಿ ಇದ್ದೀನಿ, ನಾನು ಕುರ್ಚಿ ಕೂಡ ಗಟ್ಟಿಯಾಗಿದೆ ಅಂತ.
ನೋಡಿ, ಮತ್ತೆ ಅಲ್ಲಿಗೆ ಬರ್ತಿದ್ ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ನಾವು ಪಾರ್ಟಿ ಅಲ್ಲ. ನೀವು ಪಾರ್ಟಿ ಇಲ್ದವ್ರ ಪಾರ್ಟಿ ಕೇಳಿದ್ರೆ ನಮ್ಗೆ ಕಷ್ಟ. ಈಗ CM ಅವರೇ ಅದಕ್ಕೆ ಉತ್ತರ ಕೊಡ್ಬೇಕು. ಅವ್ರು ಕೊಟ್ರೆ ಅದಕ್ಕೆ ಒಂದು ಬೆಲೆ ಇರ್ತದೆ. ನಾವ್ ಹೇಳೋದ್ರಿಂದ ನಮ್ಗೆ ಯಾವುದೇ ವಿಷಯ ಗೊತ್ತಿಲ್ಲದೆ ಹೇಳಿದ್ರೆ ಗೊಂದಲ ಆಗ್ತದೆ.
ಈಗ ಬಳ್ಳಾರಿ ಬಾಣಂತಿಯರ ಸಾವು ಪ್ರಕರಣ ಏನಿದೆ, ಅಲ್ಲಿ ಯಾವ ಕಂಪನಿಗಳಿಂದ ಮೆಡಿಸಿನ್ ನ ತಗೊಂಡಿದ್ದಾರೆ, ಅದರಿಂದ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ ಇವರು ಸರ್ಕಾರದವರು. ಮತ್ತೆ ಆರೋಗ್ಯ ಸಚಿವರು ಇದಕ್ಕೆ ಸಂಬಂಧಪಟ್ಟವರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಬಿ ರಾಜೀವ್ ಅವರು ಹೇಳಿದ್ರು.
ನೋಡಿ, ಈಗ ಅದ್ರ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ. ಎನ್ಕ್ವೈರಿ ನಡೀಲಿ, ಅದ್ ಬಂದ್ಮ್ಯಾಗೆ ಯಾರು ತಪ್ಪಿಸ್ತಾರ, ಕೆಳಗಿನವರ, ಡಾಕ್ಟರ್ಗಳ, ಅಧಿಕಾರಿಗಳ, ಮತ್ತಾರು ಇದ್ದಾರೆ, ಬರ್ಲಿ, ಬಂದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋದು.
ಆರೋಗ್ಯ ಸಚಿವರ ರಾಜೀನಾಮೆ ಒತ್ತಾಯ ಮಾಡಿದ್ದಾರೆ.
ಲಾರಿಯಲ್ಲಿ ದಿನದಿಂದ ದಿನಕ್ಕೆ ಸಾಯ್ತಾನೆ ಇದ್ದಾರೆ ಸರ್ ಬಾಣಂತಿಯರು. ಒನ್ ಡೇ ಬೈ ಡೇ ಆಗ್ತಾನೆ ಇದ್ದಾರೆ. ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬಹುದು ಸರ್, ಏನ್ ಮಿನಿಸ್ಟರ್
ನೋಡಿ, ಮಾಡ್ತಾರೆ ಒಂದೊಂದ್ ಸಾರಿ ಆಕ್ಸಿಡೆಂಟ್ ಆಗ್ತಾ ಇದೆ, ಆಗೋಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಅವ್ರ ಸಮಗ್ರವಾಗಿ ತನಿಖೆ ಆಗ್ಲಿ, ಆದ್ಮ್ಯಾಗ ವರದಿ ಬಂದ್ಮ್ಯಾಗ ನೋಡೋಣ ಅದ್ರ ಬಗ್ಗೆ.
ಅವ್ರು ರಾಜೀನಾಮೆ ಒತ್ತಾಯ ಮಾಡಿದ್ದಾರೆ ಆರೋಗ್ಯ ಸಚಿವರಿಗೆ.
ಸೊ ಈಗ ಟ್ರೈನ್ ಆಕ್ಸಿಡೆಂಟ್ ಎಷ್ಟಾಗ್ತಾ ಇದೆ ರಾಜ್ಯದಲ್ಲಿ? ಎಷ್ಟಾಗ್ತಾ ಇದ್ದಾರೆ? ಎವರೇಜ್ ಎಷ್ಟಿದೆ ಗೊತ್ತ್ರಿ?
ಹೇಳಿ
ಮತ್ತೆ ಯಾರ ಕೇಳಿದಾರ ರಾಜೀನಾಮೆ ಕೊಡ್ತಾರ? ಕೊಡಲ್ಲ. ಅದೆಲ್ಲ ಸುಮ್ಮನೆ ಕೇಳಬೇಕಂತ ಕೇಳೋದಲ್ಲ. ಈಗ ಆಕ್ಸಿಡೆಂಟು ಎವ್ರಿ 3 ವರ್ಷ, ಒಂದು ವರ್ಷಕ್ಕೆ 3 ಆಕ್ಸಿಡೆಂಟ್ ಮೇಜರ್ ಆಗಿದೆ. ವಾಜಪೇಯಿ ಮೋದಿ ಅವರ ಕಾಲದಲ್ಲಿ ಸುಮಾರು ಒಂದು 30 ಆಕ್ಸಿಡೆಂಟ್ ಆಗಿದೆ. ರಾಜೀನಾಮೆ ಕೇಳಿದಾರೆ ಯಾರು? ಅದು ಸರಿ ಮಾಡುವಂತ ಪ್ರಯತ್ನ ಆಗ್ಬೇಕು. ಈಗ ಎಲ್ಲದಕ್ಕೂ ರಾಜೀನಾಮೆ ಪರಿಹಾರ ಅಲ್ಲ. ಸರಿ ಮಾಡ್ಲಿಕ್ಕೆ ತಪ್ಪಿದ್ರೆ ಸರಿ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಬೇಕು, ಅವರು ಅವಕಾಶ ಕೊಡ್ಬೇಕು.
ಸರ್, ಚಿತ್ರದುರ್ಗ DC ಕಚೇರಿ ಕಾಮಗಾರಿ ವಿಳಂಬ ಆಗಿದೆ, ಸರ್ಕಾರದ ನಿಮ್ಮ ಫಂಡ್ ಕೊರತೆ ಏನಾದ್ರು ಇದೆಯಾ?
ಇಲ್ಲ, ಅದು ಅವ್ರ ಸ್ಥಳೀಯರಿಗೂ ಕೇಳಬೇಕಾದ್ರೆ ನನಗೆ ಸಂಬಂಧಪಟ್ಟದ, ನನಗೆ ಅದ್ರ ಬಗ್ಗೆ ಗಮನ ಇಲ್ಲ.
ನಿಮ್ಮ ಇಲಾಖೆ.
ಅದನ್ನ ನೋಡೋಣ, ಅವರು ರೆವಿನ್ಯೂ ಇಲಾಖೆಯವ್ರು ಮಾಡ್ಬೇಕಾದ್ರೆ. Thank you.
Sir, ಈ ಸರ್ಕಾರ ಬಂದ ಮೇಲೆ ಲೋಕೋಪಯೋಗಿ ಇಲಾಖೆಯಿಂದ ಯಾವುದೇ ರಸ್ತೆಗಳು ಸರಿಯಾಗಿ ಆಗ್ತಾ ಇಲ್ಲ, ಎಲ್ಲ ಕಿತ್ಕೊಂಡು ಹೋಗಿದಾವೆ, ಈ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ ಅಂತ ಆರೋಪ ಮಾಡಿದ್ರು.
ಇದ್ದೇ ಇದೆ, ಅದು ಆರೋಪ ಇದ್ದೇ ಇರ್ತದೆ,
ಕೆಲಸ ಮಾಡ್ತಾ ಇಲ್ಲ ಅಂತ.
ನಡೀತಾ ಇದೆ, ನಿಮ್ ಮುಂದೆ ನಡೀತಾ ಇದೆ. ಬಹುಶಃ ನೀವೆಲ್ಲ ಹಳ್ಳಿಯಲ್ಲಿ ಹೋದ್ರೆ ಈಗಾಗಲೇ ಗುಂಡಿ ಮುಚ್ಚಿ ಕೆಲಸ ಪ್ರಾರಂಭ ಆಗಿದೆ. ಈ ತಿಂಗಳವರೆಗೆ ಗಡುವು ಕೊಟ್ಟಿದ್ದೀವಿ, ಅಂದ್ರೆ ಡಿಸೆಂಬರ್ 30ರೊಳಗೆ. ಮತ್ತೆ ಈ ಸಲ ಕೆಡಲಿಕ್ಕೆ ಮಳೆ ಜಾಸ್ತಿ ಆಗಿದೆ. ಅಕ್ಟೋಬರ್ ತಿಂಗಳಲ್ಲಿ ಜಾಸ್ತಿ ಮಳೆ ಆದ್ರೆ ಜಾಸ್ತಿ ಕೆಟ್ಟಿದೆ. ಆದ್ರೂ ಕೂಡ ಎಲ್ಲ ರಸ್ತೆ ಸರಿಯನ್ನ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.